ಎನ್ನ ಮಲ್ಪ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಗೋಲಿ ಬಜೆ ಬಿಡ್ತಿದ್ದೀನಿ ನೋಡಿ ಇಲ್ಲಿ. ಅಂತ ಅಡ್ಡಡ್ದಾಕಿ ಇದು ನಮ್ಮ ಕೊಟ್ಯದಲ್ಲಿ ನಾವು ಇವತ್ತು ಗೋಲಿ ಬಜೆ ಬಿಡ್ತಿದ್ದೇವೆ ನೋಡಿ ಫ್ರೆಂಡ್ಸ್. ಗೋಲಿ ಬಜೆ ಹೇಗೆ ಉಂಟು ನೋಡಿ. ಭಯಂಕರ ಕ್ರಿಸ್ಪಿಯಾಗಿ ಉಂಟು ನೋಡಿ. ಕಡ್ದು ವಿಡಿಯೋ ಅನ್ಪಿಯ. ಒಳ್ಳೆ ನೋಡಿ ಕಲರ್ ಬಂದಿದೆ. ಇದು ಮಂಗಳೂರು ಸ್ಟೈಲ್ ಗೋಲಿ ಬಜೆ. ಬೇಕಾದರೆ ಆ ಪಾತ್ರ ಮೆಲ್ಟ್ ಆಗಿ ಹೋಗಿದೆ ನೋಡಿ. ನಮ್ಮ ಗೋಲಿ ಬಜೆ ಬಿಡುವ ಸ್ಟೈಲ್ ಅದು ಪಾತ್ರ ಮೆಲ್ಟ್ ಆಗಿದೆ. ಆದ್ರೂ ಪರವಾಗಿಲ್ಲ, ಗೋಲಿ ಬಜೆ ಬಿಡುವ. ಸೂಪರ್ ಆದ ಗೋಲಿ ಬಜೆ. ನಿಮಗೆ ಬೇಕಾದರೂ ಒಂದು ಇದು ಬೇಕಾದರೆ ಪಾರ್ಸಲ್ ಮಾಡಿ ಕಳಿಸ್ತೇವೆ. ಒಂದು ಮೆಸೇಜ್ ಮಾಡಿ ಗೋಲಿ ಬಜೆಗೆ ನೋಡಿ.